ವಿಶ್ವ ಧರ್ಮ ಸಮಾವೇಶ. 12ನೇ ಶತಮಾನದ ಸಾಮಾಜಿಕ ಕ್ರಾಂತಿಯ ಹರಿಕಾರರು ಅನುಭವ ಮಂಟಪವನ್ನ ಕಟ್ಟಿ ಕಲ್ಯಾಣದಲ್ಲಿ ಅಕ್ಕ ಮಹಾದೇವಿ, ಮಾದಾರ ಚೆನ್ನಯ್ಯ, ಚೌಡಯ್ಯ, ಅಲ್ಲಮಪ್ರಭು ಇಂತಹ ಮಹಾನ್ ದಿಗ್ಗಜರು ಆ ಕಲ್ಯಾಣದಲ್ಲಿ ಇದ್ರು. ಸಮಾಜದ ಅಭಿವೃದ್ಧಿಗೆ, ಸಮಾಜದಲ್ಲಿರುವಂತಹ ಅನಿಷ್ಟ ಪದ್ಧತಿಗಳು, ಮೂಢನಂಬಿಕೆಗಳನ್ನ ಹೋಗಲಾಡಿಸುವಂತ ಸಲುವಾಗಿ ವಚನ ಸಾಹಿತ್ಯವನ್ನ ಸೃಷ್ಟಿ ಮಾಡಿದ್ರು. ಆ ಎಲ್ಲ ವಚನ ಸಾಹಿತ್ಯವನ್ನ ನಾವಿವತ್ತು ಓದ್ತಾ ಇದೀವಿ. ಜೀವನದ ನಿಜ ದರ್ಶನವನ್ನ ಹೇಳ್ಕೊಟ್ರು. ತುಂಬಾ ಚೆನ್ನಾಗಿ ಇಲ್ಲಿರುವಂತಹ ದಿಗ್ಗಜರು ಮಾತಾಡಿದ್ರು ಜೀವನದ ಬಗ್ಗೆ, ಬಸವಣ್ಣನ ತತ್ವ ಆದರ್ಶಗಳ ಬಗ್ಗೆ, ತಾತ್ವಿಕ ಚಿಂತನೆಗಳ ಬಗ್ಗೆ. ಅವರು ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡಿಹರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಯ್ಯನಂತಲ್ಲ ದೊಲ್ಲನಯ್ಯ ಅಂತ. ಹಣ ಇರುವವರು ದುಡ್ಡನ್ನ ತಗೊಂಡೋಗಿ ದೇವಸ್ಥಾನವನ್ನ ಕಟ್ಟುತ್ತಾರೆ, ಅದರಿಗೂ ಕೂಡ ಒಲಿತಾನೆ. ಯಾವಾಗ ಅಂತ ಹೇಳಿದ್ರೆ, ಸರ್ ಅವಾಗ್ಲೇ ಹಾಡು ಹೇಳ್ಬೇಕಾದ್ರೆ ಹೇಳಿದ್ರು, ಶಿವ ನಾದಪ್ರಿಯನಲ್ಲ, ಶಿವ ವೇದಪ್ರಿಯನಲ್ಲ, ಶಿವ ಭಕ್ತಿ ಪ್ರಿಯ ಅಂತ. ಆ ಬಡವನಲ್ಲಿ ಭಕ್ತಿ ಇತ್ತು ಅಂತ ಹೇಳಿದ್ರೆ ಶಿವ ಆತನಿಗೂ ಕೂಡ ಒಲಿತಾನೆ ಅಂತ ಹೇಳಿ ತುಂಬಾ ಅದ್ಭುತವಾದಂತಹ ಹಾಡು. ಹಾಗೆ ಮತ್ತೆ ಮುಂದುವರೆದು ಹೇಳ್ತಾರೆ ಮಾನವೀಯತೆಯ ಬಗ್ಗೆ. ಧರ್ಮ ಅಂದ್ರೆ ಯಾವುದು? ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ ಬಸವಣ್ಣನವರು. ಸಕಲ ಚರಾಚರಗಳಲ್ಲಿ, ಸಕಲ ಜೀವಿಗಳಲ್ಲಿ ದಯವನ್ನ ಕಾಣ್ಬೇಕು ಅಂತ ಹೇಳ್ತಾರೆ. ದಯ ಅಂದ್ರೆ ಏನು? ಮುಂದುವರೆದು ಹೇಳ್ತಾರೆ, ಒಬ್ಬ ಹಸಿದವನಿಗೆ ಅನ್ನವನ್ನ ಬಡಿಸೋದು, ಒಬ್ಬ ಬಡತನದಲ್ಲಿರುವಂತಹವನಿಗೆ ಹೆಗಲು ಕೊಡುವಂಥದ್ದು, ಅವನ ಕಷ್ಟಗಳಿಗೆ ಸ್ಪಂದಿಸುವಂಥದ್ದು, ಇದು ಮಾನವೀಯತೆಯ ಧರ್ಮ. ಬಡತನವನ್ನ ನೋಡಿಯೂ, ಕಷ್ಟದಲ್ಲಿರುವವನನ್ನ ನೋಡಿಯೂ ನಾವದನ್ನ ನಿರಾಕರಿಸಿದ್ರೆ, ಅವನಿಗೆ ಸಹಾಯ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ನಮ್ಮಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ಅರ್ಥ ಇಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮಾನವೀಯತೆಯನ್ನ ಮೆರಿಬೇಕು. ಅಲ್ಲಿ ತನಕ ಮನುಷ್ಯನಿಗೆ ಮುಕ್ತಿ ದೊರೆಯೋದಿಲ್ಲ, ಅವನ ಆತ್ಮಕ್ಕೆ ಮುಕ್ತಿ ದೊರೆಯೋದಿಲ್ಲ ಅಂತ ಹೇಳ್ತಾರೆ ಬಸವಣ್ಣನವರು. ಹಾಗೆ ಹೇಳ್ತಾರೆ ಮುಂದುವರೆದು, ಕಾಗೆಯೊಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನ್ನೆಲ್ಲವನು, ಕೋಳಿಯೊಂದು ಗುಟುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವನು. ಅಲ್ವಾ? ಒಂದು ಸಾಮಾನ್ಯ ಪ್ರಾಣಿ ಪಕ್ಷಿಗಳಲ್ಲಿ ದಯೆ ಇದೆ ಅಂತ ಹೇಳಿದ್ರೆ ಈ ಮನುಷ್ಯನಲ್ಲಿ ಯಾಕೆ ದಯೆ ಇಲ್ಲ? ಪ್ರಾಣಿ ಪಕ್ಷಿಗಳಿಗೆ ಅರಿಯುವಂಥದ್ದು ಯಾಕೆ ಈ ಮನುಷ್ಯನಿಗೆ ಅರಿವಾಗೋದಿಲ್ಲ? ಹಾಗಾದ್ರೆ ನಾವು ಪ್ರಾಣಿ ಪಕ್ಷಿಗಳಿಗಿಂತ ಕಡೆಯ? ಮನುಷ್ಯನಿಗೆ ಆಲೋಚನೆ ಮಾಡುವಂತ ಶಕ್ತಿ ಇದೆ, ಮನುಷ್ಯನಿಗೆ ತಿಳುವಳಿಕೆ ಇದೆ, ಅರಿವಿದೆ, ಎಲ್ಲಾನು ಇದೆ. ಆದ್ರೆ ನಾವು ಪ್ರಾಣಿ ಪಕ್ಷಿಗಳಿಗಿಂತ ಕಡೆಯಾಗಿರ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇಲ್ಲ. ಹಾಗಾಗಿ ಮನುಷ್ಯ ಹುಟ್ಟಿದ ಮೇಲೆ ಮಾನವೀಯತೆಯನ್ನ ಮೆರಿಬೇಕು ಅಂತ ಹೇಳ್ತಾರೆ ಬಸವಣ್ಣನವರು. ಹಾಗೆ ಅರ್ಥಹೀನ ಆಚರಣೆಗಳ ಬಗ್ಗೆ ಹೇಳ್ತಾರೆ. ಅರ್ಥಹೀನ ಆಚರಣೆಗಳು ಅಂತ ಹೇಳಿದ್ರೆ ನಾವು ಹೇಳ್ತೀವಿ, ಕಲ್ಲ ನಾಗರ ಕಂಡರೆ ಹಾಲ ನೆರವರಯ್ಯ, ನಿಜ ನಾಗರ ಕಂಡರೆ ಕಲ್ಲೆತ್ತಿ ಹೊಡೆವರಯ್ಯ. ಕಲ್ಲಲ್ಲಿರೋದು ನಾಗರಾವೇ, ಹಾಲೆರಿತೀವಿ ಧೈರ್ಯವಾಗಿ ಹೋಗಿ. ಆದ್ರೆ ನಿಜ ನಾಗರ ಕಂಡ್ರೆ ಯಾಕೆ ಎದುರ್ಕೊಳ್ತೀವಿ? ಕಚ್ಚುತ್ತೆ ಅನ್ನುವಂಥ ಭಯ ಯಾಕೆ? ಈ ಬೂಟಾಟಿಕೆಯ ಭಕ್ತಿ ಭಕ್ತಾಗಿರ್ಬೇಕು, ಶಿವನನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಪೂಜೆ ಮಾಡಬೇಕು. ಸೊ ಈ ರೀತಿ ಅರ್ಥಹೀನ ಆಚರಣೆಗಳನ್ನ ಬಿಡಬೇಕು, ಅರ್ಥಪೂರ್ಣ ಆಚರಣೆಗಳು ಆಗಬೇಕು ಅನ್ನೋದನ್ನ ಬಸವಣ್ಣನವರು ಹೇಳ್ತಾರೆ. 12ನೇ ಶತಮಾನದಲ್ಲೇ ಸಾಮಾಜಿಕ ಕ್ರಾಂತಿಯ ಹರಿಕಾರರಾಗಿದ್ದವರು, ಸಮಾಜದ ಬದಲಾವಣೆಗೆ ತಳಪಾಯವನ್ನ ಹಾಕಿದವರು ಬಸವಣ್ಣನವರು.
ಅವರ ಪಾದಗಳಿಗೆ ನಮಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕರೆದು ಬಸವಭೂಷಣ ಪ್ರಶಸ್ತಿಯನ್ನು ಪ್ರದಾನ ಮಾಡಿದಂತಹ ಎಲ್ಲ ಪೂಜ್ಯ ಗುರುಗಳಿಗೆ ನಮಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪ್ರತಿಯೊಬ್ಬರಿಗೂ ನಮಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.